ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ದಿ ಚಾನಲ್ ಶ್ರೀ ಸಾಹಿ ಕ್ರಿಯೇಷನ್ಸ್ ಇವತ್ತಿನ ವಿಡಿಯೋದಲ್ಲಿ ನಾಲ್ಕು ರೀತಿಯ ಬೇಬಿ ಕುಚ್ಗಳನ್ನು ತೋರಿಸ್ತಾ ಇದ್ದೀನಿ ಮೊದಲೇ ಡಿಸೈನ್ಗೆ ಈ ಥರ ನಾರ್ಮಲ್ ನೀಡಲ್ಗೆ ಕಾಟನ್ ಥ್ರೆಡ್ನ ಪೋಂಡ್ಸ್ ಇಟ್ಕೊಂಡಿದ್ದೀನಿ ನೋಡಿ ಮೊದಲು ಈ ಥರ ಒಂದು ಮೂರರಿಂದ ನಾಲ್ಕು ಸಾರಿ ಸೀರೆಗೆ ಈ ಥರ ಲಾಕ್ ಮಾಡ್ಕೋಬೇಕು ನೀಡಲ್ನಿಂದ ಓಕೆ ನೋಡಿ ಈ ಥರ ಬೀಡ್ಸ್ ತೊಗೊಂಡಿದ್ದೀನಿ ಕ್ರೀಮ್ ಕಲರ್ ಬೀಡ್ ಇದೆ ಮತ್ತು ಅಂತಿವೆಲ್ಲ ಅದು ಆ ಬೀಡ್ಗಳನ್ನು ತೊಗೊಂಡಿದ್ದೀನಿ ಹಾಗೆ ಒಂದು ಹಾರ್ಟ್ ಶೇಪ್ ಬೀಡು ಗೋಲ್ಡ್ ಕಲರ್ ಅದಾದಮೇಲೆ ಮತ್ತೊಂದು ಸೇಮ್ ಮತ್ತೆ ಅದೇ ಇದೇ ಬೀಡನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ಎರಡು ಬೀಡ್ಗಳು ಮುತ್ತುಗಳು ಎರಡು ಒಂದು ಹಾರ್ಟ್ ಬೀಡು ಹಾರ್ಟ್ ಶೇಪ್ ಬೀಡು ಓಕೆ ನೋಡಿ ಈ ಥರ ರಿಂಗ್ ಬೀಡ್ಗೆ ಮೊದಲೇ ಕುಚ್ಚನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಇದನ್ನು ಕೂಡ ಯಾವ ಥರ ಹಾಕಬೇಕಂತ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ ನೋಡಿ ಈ ಹೋಲ್ನಿಂದ ಈ ಥ್ರೆಡ್ನ ಸಾರಿ ನೀಡಲ್ನ ಹೊರಗಡೆ ತೆಗಿರಿ ಮತ್ತೆ ಒಂದು ಸೇಮ್ ಬೀಡನ್ನ ಹಾಕ್ತೀನಿ ಈ ಬೀಡು ಈ ಬೀಡ್ ಹಾಕ್ಕೊಂಡ್ಮೇಲೆ ಮತ್ತೆ ರಿಂಗ್ ಬೀಡ್ ಒಳಗಡೆಯಿಂದ ಹೋಲ್ ಇರುತ್ತಲ್ಲ ಅದರ ಒಳಗಡೆಯಿಂದ ನೀಡಲ್ನ ಹೊರಗಡೆ ತೆಗಿಬೇಕು ಮತ್ತೆ ಇಲ್ಲಿಂದ ನೆಕ್ಸ್ಟ್ ಮೇಲ್ಗಡೆ ಮೂರು ಬೀಡ್ಗಳಿಂದ ಹೊರಗಡೆ ತೆಗಿಬೇಕಾಗತ್ತೆ ನೀಡಲ್ ಈ ಥರ ನೋಡಿ ಈ ಥರ ಮಾಡ್ಕೋಬೇಕು ಈ ಥರ ಮಾಡಿಕೊಂಡು ಸೀರೆಗೆ ಲಾಕ್ ಮಾಡ್ಕೊಳ್ಳಿ ಮತ್ತೆ ಸೀರೆಗೆ ಲಾಕ್ ಮಾಡ್ಕೊತೀನಿ ಒಂದು ಮೂರರಿಂದ ನಾಲ್ಕು ಸರಿ ಲಾಕ್ ಮಾಡ್ಕೊಳ್ಳಿ ಇಲ್ಲಾಂದರೆ ಈ ಥರ ಬ್ಯಾಕ್ ಸೈಡಿಂದ ಮೇಲ್ಗಡೆ ತಂದು ಒಂದು ಮೂರರಿಂದ ನಾಲ್ಕು ಸರಿ ಈ ಥರ ಸೂಜಿಗೆ ಥ್ರೆಡ್ನ ಸುತ್ತಿ ಈ ಥರ ತೆಗಿಬೇಕು ಹೊರಗಡೆ ಟೈಟಾಗಿ ಲಾಕ್ ಆಗುತ್ತೆ ಅದಾದಮೇಲೆ ಮೇಲ್ಗಡೆ ಒಂದು ಎರಡು ಮೂರು ಬೀಡಿಯಿಂದ ಈ ಥರ ಹೊರಗಡೆ ನೀಡಲ್ನ ಹಾಕಿ ಹೊರಗಡೆ ಥ್ರೆಡ್ನ ತೆಗೆದು ಕಟ್ ಮಾಡ್ಕೊಂಡ್ಬಿಡಿ ಓಕೆ ಫ್ರೆಂಡ್ಸ್ ನೋಡಿ ಈ ಥರ ಬಂದಿದೆ ಡಿಸೈನು ಇನ್ನೊಂದು ಹಾಕಿ ತೋರಿಸ್ತಿದ್ದೀನಿ ನೋಡಿ ಓಕೆ ಫ್ರೆಂಡ್ಸ್ ನೋಡಿ ಎರಡು ಕುಚ್ಗಳನ್ನು ಹಾಕಿ ತೋರಿಸ್ತಾ ಇದ್ದೀನಿ ಕುಚ್ಕಟ್ಲಿಕ್ಕೆ ನೂರ ಐವತ್ತೇಳೆ ದಾರ ತೊಗೊಂಡಿದ್ದೆ ಈ ಡಿಸೈನ್ಗೆ ಪ್ರೈಸ್ ಬಂದು ಟೂ ಫಿಫ್ಟಿಯಿಂದ ತ್ರೀ ಹಂಡ್ರೆಡ್ವರೆಗೂ ಮಾಡ್ಕೋಬೋದು ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಇವತ್ತು ತೋರಿಸಿರೋ ಈ ಮೂರು ಡಿಸೈನ್ಗಳು ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ನೆಕ್ಸ್ಟ್ ಡಿಸೈನ್ನ ಕಂಟಿನ್ಯೂ ಆಗಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್ ವಿಡಿಯೋನ ಸ್ಕಿಪ್ ಮಾಡಬೇಡಿ ಕೊನೆವರೆಗೂ ನೋಡ್ತಾ ಇರಿ ಫ್ರೆಂಡ್ಸ್ ಆಗಿರೋ ಬೇಬಿ ಕುಚ್ಗಳನ್ನು ತೋರಿಸ್ತಾ ಇದ್ದೀನಿ ಕ್ರೋಶ ಬರದೇ ಇರೋರು ಈ ಥರ ಡಿಸೈನ್ಗಳನ್ನು ಟ್ರೈ ಮಾಡ್ಬೋದು ಓಕೆ ಫ್ರೆಂಡ್ಸ್ ನೋಡಿ ಸೆಕೆಂಡ್ ಡಿಸೈನ್ ನ ಸ್ಟಾರ್ಟ್ ಮಾಡ್ತಿದ್ದೀನಿ ಸೀರೆಗೆ ಹಾಕ್ತಾ ಇದ್ದೀನಿ ಈ ಡಿಸೈನ್ ನ ಇದು ಕೂಡ ಬೇಬಿ ಕುಚ್ಚು ನೂರ ನಲ್ವತ್ತೆಳೆ ದಾರದ ಕುಚ್ಚನ್ನ ರೆಡಿ ಮಾಡಿ ಇಟ್ಕೊಂಡಿದೀನಿ ಸೀರೆಗೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ ಸಿಲ್ವರ್ ಕಲರ್ ಇದೆ ಸೀರೆಯಲ್ಲಿ ಹಾಗೆ ಪಿಂಕ್ ಕಲರ್ ಇದೆ ಸಿಲ್ವರ್ ಕಲರ್ ಸ್ಟೋನ್ ಇರೋದ್ರಿಂದ ಮೊದಲು ತ್ರೆಡ್ನ ಸಿಲ್ವರ್ ಕಲರ್ ತಗೊಂಡಿದೀನಿ ಈ ತರ ರಿಂಗ್ ಬೀಡ್ನ ಯೂಸ್ ಮಾಡ್ತಿದ್ದೀನಿ ರಿಂಗ್ ಬೀಡ್ ಒಳಗಡೆ ಈ ಕುಚ್ಚನ್ನ ಹಾಕ್ತಿದೀನಿ ನೋಡಿ ಹುಚ್ಚನ ಹಾಕಿ ನಮಗೆ ಲೆಂತ್ ನೋಡ್ಕೋಬೇಕು ಎಷ್ಟು ಉದ್ದ ಬೇಕೋ ನೋಡ್ಕೋಬೇಕು ನೋಡಿಕೊಂಡು ಈ ಥರ ರೆಡಿ ಮಾಡಿ ಇಟ್ಕೊಳ್ಳಿ ಇವಾಗ ನಾರ್ಮಲ್ ನೀಡಲ್ಗೆ ಜರಿತ್ರೆಡ್ನ ಪೋಣಿಸ್ಕೊಂಡಿದ್ದೀನಿ ಜರಿತ್ರೆಡ್ನ ಸಿಲ್ವರ್ ಕಲರ್ ತೊಗೊಂಡಿದ್ದೀನಿ ನಾನು ಇದನ್ನು ಬ್ಯಾಕ್ ಸೈಡಿಂದ ಈ ಥರ ಜರಿತ್ರೆಡ್ನ ತೊಗೋತೀನಿ ಕೆಳಗಡೆ ಬ್ಯಾಕ್ ಸೈಡು ಸ್ವಲ್ಪ ಬಿಟ್ಕೋತೀನಿ ಇವಾಗ ನೋಡಿ ಒಂದು ಏಳರಿಂದ ಎಂಟು ಸಾರಿ ಈ ಥರ ಸುತ್ತಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡ್ಕೊಳ್ಳಿ ಟರ್ನ್ ಮಾಡಿಕೊಂಡು ಇಲ್ಲಿ ಒಂದು ಎರಡರಿಂದ ಮೂರು ಸಾರಿ ಈ ಥರ ಮಾಡ್ಕೋಬೇಕು ಅಂದರೆ ಟೈಟಾಗಿ ಕೂಡುತ್ತೆ ಬಿಚ್ಚಿಕೊಳ್ಳೋದಿಲ್ಲ ನೀಡಲ್ಲನ್ನ ಆ ಕಡೆ ಈ ಕಡೆ ಈ ಥರ ಹಾಕಿ ಥ್ರೆಡ್ನ ಮಾಡ್ಕೋಬೇಕು ಲಾಕು ಇವಾಗ ಬ ಮೇಲ್ಗಡೆಯಿಂದ ನೀಡಲ್ಲನ್ನ ಚುಚ್ಚಿ ಕೆಳಗಡೆ ತೊಗೋಬೇಕು ನೀಡಲ್ಲು ತೊಗೊಂಡು ಜರಿ ಥ್ರೆಡ್ನ ಕಟ್ ಮಾಡ್ಕೊಳ್ಳಿ ಸ್ವಲ್ಪ ಉದ್ದ ಬಿಟ್ಟು ಕಟ್ ಮಾಡ್ಕೊಳ್ಳಿ ಕುಚ್ಚಿಗೆ ಎಷ್ಟು ಕಟ್ ಮಾಡ್ತೀವೋ ಅಷ್ಟು ಬಿಟ್ಟು ಕಟ್ ಮಾಡ್ಕೊಳ್ಳಿ ಇವಾಗ ಕುಚ್ಚನ್ನ ಸಮವಾಗಿ ತಗೋಬೇಕು ಸಮವಾಗಿ ಇಟ್ಕೊಂಡು ಅದನ್ನು ಕಟ್ ಮಾಡ್ಕೊತೀನಿ ಓಕೆ ಫ್ರೆಂಡ್ಸ್ ನೋಡಿ ಈ ಥರ ಟೆಸಲ್ಸ್ಗಳನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ತೋರಿಸ್ತೀನಿ ನೋಡಿ ನಿಮಗೆ ಪೂರ್ತಿ ಸೀರೆಗೆ ಎಷ್ಟು ಬೇಕೋ ನೋಡಿ ಎರಡು ಕಲರ್ನಲ್ಲಿ ಮಾಡ್ಕೊಂಡಿದ್ದೀನಿ ಪಿಂಕ್ ಹಾಗೆ ಸಿಲ್ವರ್ ಕಲರ್ ಎರಡೂ ಕಲರ್ನ ಟೆಝಲ್ಸ್ನ ರೆಡಿ ಮಾಡಿದ್ದೀನಿ ಒಂದು ಸೀರೆಗೆ ಟ್ವೆಂಟಿ ಫೋರ್ ಬಂದಿದೆ ಟ್ವೆಲ್ ಸಿಲ್ವರ್ ಕಲರ್ ಹಾಗೆ ಟ್ವೆಲ್ವ್ ಪಿಂಕ್ ಕಲರ್ನ ಮಾಡ್ಕೊಂಡಿದ್ದೀನಿ ಇವಾಗ ಇದನ್ನು ಸೀರೆಗೆ ಯಾವ ಥರ ಅಟ್ಯಾಚ್ ಮಾಡಬೇಕಂತ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ ಮೊದಲು ಈ ಥರ ರೆಡಿ ಮಾಡಿ ಇಟ್ಕೊಂಡು ಬಿಡಬೇಕು ಮಾಡಲಿಕ್ಕೆ ಈಸಿ ಆಗುತ್ತೆ ಓಕೆ ಮೊದಲು ಒಂದು ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಮಾಡಬೇಕಂತ ನೋಡಿ ನಾರ್ಮಲ್ ನೀಡಲ್ಗೆ ಕಾಟನ್ ಥ್ರೆಡ್ನ ಇಟ್ಕೊಂಡಿದ್ದೀನಿ ಸೀರೆ ಕಲರ್ ಯಾವ ಥರ ಇರುತ್ತೋ ಪಲ್ಲು ಕಲರ್ ಅದೇ ತೊಗೋಬೇಕು ಕಾಟನ್ ಥ್ರೆಡ್ಡು ಮೊದಲು ಈ ಥರ ಬ್ಯಾಕ್ ಸೈಡಿಂದ ನೀಡಲ್ನ ಚುಚ್ಚಿ ಥ್ರೆಡ್ನ ಹೊರಗಡೆ ತರ್ತೀನಿ ಕಾಟನ್ ಥ್ರೆಡ್ ಪೋಂಡ್ಸಿಟ್ಕೊಂಡಿದ್ನಲ್ಲ ಆ ನೀಡಲ್ನಿಂದ ಈ ಥರ ಒಂದು ಮೂರರಿಂದ ನಾಲ್ಕು ಸರಿ ಲಾಕ್ ಮಾಡ್ಕೊಂಬಿಡಿ ಮೊದಲು ಸೀರೆಗೆ ಯಾವುದೇ ಕಾರಣಕ್ಕೂ ಬಿಚ್ಚಿಕೊಳ್ಳೋದಿಲ್ಲ ಅದು ಹಾಗಾಗಿ ಮೊದಲು ಒಂದೇ ಮೂರರಿಂದ ನಾಲ್ಕು ಸರಿ ಲಾಕ್ ಮಾಡ್ಕೋಬೇಕು ಸೀರೆಗೆ ಇವಾಗ ಬೀಡ್ಸ್ಗಳನ್ನು ಆ್ಯಡ್ ಮಾಡ್ತಿದ್ದೀನಿ ಮೊದಲು ಒಂದು ಈ ಬೀಡನ್ನ ಹಾಕ್ತಿದ್ದೀನಿ ನೋಡಿ ಈ ಬೀಡ್ಸ್ ನಿಮಗೆ ಯಾವತ್ತು ಬೇಕೋ ಅದು ಹಾಕ್ಕೋಬೋದು ಇಂಥದೇ ಹಾಕಬೇಕಂತೇನಿಲ್ಲ ಫ್ರೆಂಡ್ಸ್ ಈ ಬೀಡನ್ನ ಹಾಕಿದ್ದೀನಿ ಮೀಡಿಯಮ್ ಸೈಜ್ದು ಮೇಲೆ ಒಂದು ವೈಟ್ ಬೀಡನ್ನ ಹಾಕಿದ್ದೀನಿ ವೈಟ್ ಬೀಡ್ ಹಾಗೆ ಒಂದು ಗೋಲ್ಡ್ ಕಲರ್ ಬೀಡನ್ನ ತಗೊಂಡಿದ್ದೀನಿ ಈ ಎರಡು ಬೀಡ್ಗಳನ್ನು ಹಾಕಿ ನೋಡಿ ರಿಂಗ್ ಬೀಡ್ಗೆ ಹೋಲ್ ಇರುತ್ತೆ ನೋಡಿ ಮೇಲ್ಭಾಗಕ್ಕೆ ಅದನ್ನು ಮೇಲ್ಭಾಗಕ್ಕೆ ಮಾಡ್ಕೋಬೇಕು ನೋಡಿ ಇಲ್ಲಿ ಹೋಲ್ ಕಾಣಿಸ್ತಿದೆಯಲ್ಲ ಆ ಹೋಲ್ ಒಳಗಡೆ ಈ ಥರ ನೀಡಲ್ನ ಹಾಕಿ ಹೊರಗಡೆ ತೆಗಿರಿ ಇದ್ರ ಒಳಗಡೆ ಒಂದು ಗೋಲ್ಡ್ ಬೀಡನ್ನ ಹಾಕ್ತೀನಿ ಸ್ಮಾಲ್ ಸೈಜ್ ಗೋಲ್ಡ್ ಬೀಡು ಈ ಬೀಡನ್ನ ಹಾಕ್ತಿದ್ದೀನಿ ನೋಡಿ ಇದರೊಳಗಡೆ ಸ್ಮಾಲ್ ಸೈಜ್ ಗೋಲ್ಡ್ ಬೀಡನ್ನ ಹಾಕ್ಕೊಳ್ಳಿ ಅದರಲ್ಲಿ ಈ ಗೋಲ್ಡ್ ಬೀಡು ರಿಂಗ್ ಬೀಡ್ ಒಳಗಡೆ ಬರುತ್ತೆ ಮೇಲ್ಗಡೆ ಎರಡು ಬೀಡು ಓಕೆ ಈ ಥರ ಆದಮೇಲೆ ಇವಾಗ ಈ ಈ ನೀಡಲ್ಲಿ ಇದೆಯಲ್ಲ ಇದನ್ನು ರಿಂಗ್ ಬೀಡ್ ಒಳಗಡೆಯಿಂದ ಈ ಥರ ತಗೋತೀನಿ ಮತ್ತೆ ತಗೊಂಡು ಮತ್ತೆ ಈ ಎರಡು ಮೇಲ್ಗಡೆ ಇದೆ ಅಲ್ಲ ಆ ಬೀಡ್ ಒಳಗಡೆಯಿಂದ ಕೂಡ ಮೇಲ್ ತಗೋತೀನಿ ಥ್ರೆಡ್ನ ಈ ಥರ ಮಾಡಿಕೊಂಡ್ರೆ ಬಿಚ್ಕೊಳ್ಳೋದಿಲ್ಲ ನೋಡಿ ಈ ಥರ ಟೈಟಾಗಿ ಹೇಳ್ಕೊಂಡ್ಬಿಡಿ ಜಾಸ್ತಿ ಟೈಟಾಗಿ ಹೇಳ್ಕೊಬೇಡಿ ನಿಧಾನಕ್ಕೆ ಮಾಡ್ಕೋಬೇಕು ಇವಾಗ ಇದನ್ನು ಒಂದು ಮೂರರಿಂದ ನಾಲ್ಕು ಸರಿ ಮತ್ತೆ ಸೀರೆಗೆ ಹೊಲ್ಕೋಬೇಕು ಈ ಥರ ಈ ಥರ ಸ್ಟಿಚ್ ಮಾಡ್ಕೊಳ್ಳಿ ಮೂರರಿಂದ ನಾಲ್ಕು ಸರಿ ಈ ಥರ ಸ್ಟಿಚ್ ಮಾಡ್ಕೋಬೇಕು ಸೀರೆಗೆ ಪೂರ್ತಿ ಸೀರೆ ಹಾಕಿದ ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಈಸಿ ಆಗಿದೆ ಕ್ರೋಶ ಬರ್ದೇ ಇರೋರು ಈ ಥರ ಡಿಸೈನ್ಗಳನ್ನು ಟ್ರೈ ಮಾಡ್ಬೋದು ಓಕೆ ನೋಡಿ ಬ್ಯಾಕ್ ಸೈಡಿಂದ ಈಗ ಲಾಕ್ ಮಾಡ್ಕೋಬೇಕು ಗಂಟು ಯಾವುದೇ ಕಾರಣಕ್ಕೂ ಬಿಚ್ಚಿಕೊಳ್ಳೋದಿಲ್ಲ ಒಂದು ಎರಡರಿಂದ ಮೂರು ಸಾರಿ ಲಾಕ್ ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡ್ಕೋಬೇಕು ಬ್ಯಾಕ್ ಸೈಡಿಂದ ಮಾಡ್ಕೊಳ್ಳಿ ಥ್ರೆಡ್ ಕಲರ್ನ ನೀವು ಯಾವಾಗಲೂ ಪಲ್ಲು ಕಲರ್ ತಗೊಂಡರೆ ಬೆಟ್ರ್ ಕಾಣಿಸೋದಿಲ್ಲ ಕಲರು ಓಕೆ ಕಟ್ ಮಾಡಿಕೊಂಡೆ ಲಾಕ್ ಮಾಡಿ ನೋಡಿ ಈ ಥರ ಬಂದಿದೆ ಇಲ್ಲಿ ಈ ಥರ ಕಾರ್ನರಿಗೆ ಪ್ರತಿಯೊಂದು ಕಾರ್ನರಿಗೂ ಕೂಡ ನಾನು ಹಾಕಿ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ ಎರಡೂ ಕಲರ್ನಲ್ಲಿ ಓಕೆ ಫ್ರೆಂಡ್ಸ್ ನೋಡಿ ಕಂಪ್ಲೀಟ್ ಆಗಿದೆ ಪೂರ್ತಿ ಸೀರೆ ಈ ಥರ ಕಾಣಿಸ್ತಾ ಇದೆ ಡಿಸೈನು ನೋಡಿ ಈ ಥರ ಹ್ಯಾಂಗಿಂಗ್ಸ್ ಥರ ಬರುತ್ತೆ ಈ ಕುಚ್ಚು ಫ್ಯಾನ್ಸಿ ಸೀರೆಗಳಿಗೆ ಕ್ರೋಶ ಹಾಕೋದಕ್ಕಿಂತ ಈ ಥರ ಟೆಸೆಲ್ಸ್ಗಳನ್ನು ಹಾಕಿದರೆ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಈ ಡಿಸೈನ್ ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಫ್ರೆಂಡ್ಸ್ ತುಂಬಾ ನೀಟಾಗಿ ಬಂದಿತ್ತು ನೀವೊಮ್ಮೆ ಟ್ರೈ ಮಾಡಿ ನೋಡಿ ಅನ್ನಿಸ್ತು ಅಂತ ತಿಳಿಸಿ ನನಗೆ ಈ ಡಿಸೈನ್ಗೆ ಪ್ರೈಸ್ ಬಂದು ಟು ಫಿಫ್ಟಿಯಿಂದ ತ್ರೀ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಕೊಬೋದು ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ನೆಕ್ಸ್ಟ್ ಡಿಸೈನ್ನ ತೋರಿಸ್ತಿದ್ದೀನಿ ನೋಡಿ ನೆಕ್ಸ್ಟ್ ಡಿಸೈನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಈ ಡಿಸೈನ್ಗೆ ನಾನು ಕಾಟನ್ ಥ್ರೆಡ್ನ ನಾರ್ಮಲ್ ನೀಡಲ್ಗೆ ಪೋಣಸ್ ಇಟ್ಕೊಂಡಿದ್ದೀನಿ ಮೊದಲು ಸೀರೆಗೆ ಲಾಕ್ ಮಾಡ್ಕೊಂಡು ಬಿಡೋಣ ಲಾಕ್ ಆದಮೇಲೆ ಬೀಡ್ಸ್ಗಳನ್ನು ಆ್ಯಡ್ ಮಾಡ್ಕೊಳ್ಳೋಣ ನೋಡಿ ಈ ಥರ ಬ್ರೈಡಲ್ ಬೀಡ್ ತಗೊಂಡಿದ್ದೀನಿ ಈ ಬೀಡ್ ಹಾಕ್ತೀನಿ ಈ ಬೀಡ್ ಹಾಕಿದ ಮೇಲೆ ಮತ್ತೆ ಒಂದು ಮೀಡಿಯಮ್ ಸೈಜ್ ರೌಂಡ್ ಬೀಡನ್ನ ಕೂಡ ತೊಗೊಂಡಿದ್ದೀನಿ ಮೇಲೆ ಟೆಸಲ್ಸ್ನ ಹಾಕ್ಕೊಳ್ಳೋಣ ರಿಂಗ್ ಬೀಡ್ಗೆ ನಾನು ಆಲ್ರೆಡಿ ಈ ಥರ ಹುಚ್ಗಳನ್ನು ಕಟ್ಟಿಟ್ಕೊಂಡಿದ್ದೀನಿ ಇದನ್ನು ಯಾವ ಥರ ಮಾಡಬೇಕಂತ ತೋರಿಸಿದ್ದೀನಿ ಫ್ರೆಂಡ್ಸ್ ಆಲ್ರೆಡಿ ಚೆಕ್ ಮಾಡಿ ಚಾನಲ್ನಲ್ಲಿದೆ ಈ ಥರ ಹೋಲ್ನಲ್ಲಿ ನೀಡಲ್ನ ಹಾಕಿ ಹೊರಗಡೆ ತಂದು ಒಂದು ಪರ್ಲ್ ಬೀಡನ್ನ ಹಾಕ್ತಿದ್ದೀನಿ ಪರ್ಲ್ಸ್ ನೋಡಿ ಇದನ್ನು ಹಾಕಿ ಈ ಹೋಲ್ನಿಂದ ಮತ್ತು ಮೇಲ್ಗಡೆ ಎರಡೂ ಬೀಡ್ಗಳಿಂದ ನೀಡನ್ನ ಹೊರಗಡೆ ತೆಗೆದು ಥ್ರೆಡ್ನ ಹೊರಗೆ ತಕ್ಕೊತೀನಿ ಈ ಥರ ನೋಡಿ ಈ ಥರ ಕಾಣಿಸುತ್ತೆ ತುಂಬಾ ಗ್ರ್ಯಾಂಡ್ ಲುಕ್ ಬರುತ್ತೆ ಫ್ರೆಂಡ್ಸ್ ಈ ಥರ ನೋಡಿ ತುಂಬಾನೇ ಚೆನ್ನಾಗಿ ಬಂದಿದೆ ಡಿಸೈನು ಇದನ್ನ ಇವಾಗ ಸೀರೆಗೆ ಲಾಕ್ ಮಾಡ್ಕೋಬೇಕು ಸೀರೆಗೆ ಲಾಕ್ ಮಾಡ್ಕೋತೀನಿ ಇದು ಹ್ಯಾಂಗಿಂಗ್ಸ್ ತರ ಬರುತ್ತಲ್ಲ ಫ್ರೆಂಡ್ಸ್ ತುಂಬಾನೇ ಚೆನ್ನಾಗಿ ಕಾಣಿಸ್ತಾವೆ ಈ ತರ ಕುಚ್ಗಳು ಓಕೆ ನೋಡಿ ಲಾಕ್ನ ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡ್ಕೊತೀನಿ ಇನ್ನೊಂದು ಪಕ್ಕದಲ್ಲೇ ಇನ್ನೊಂದು ಹಾಕಿ ತೋರಿಸ್ತೀನಿ ನೋಡಿ ಯಾವ ಥರ ಕಾಣಿಸುತ್ತೆ ಅಂತ ನೀವು ಸೀರೆಗೆ ಹಾಕ್ತಿದ್ರೆ ಕಲರ್ ಕಾಂಬಿನೇಷನ್ನ ನೋಡಿಕೊಂಡು ಮಾಡ್ಕೊಳ್ಳಿ ಈ ಡಿಸೈನ್ಗೆ ಪ್ರೈಸ್ ಬಂದು ಟು ಫಿಫ್ಟಿಯಿಂದ ತ್ರೀ ಹಂಡ್ರೆಡ್ವರೆಗೂ ಮಾಡ್ಕೋಬೋದು ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಹೊಸೊಬ್ಬರು ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫೋರ್ತ್ ಡಿಸೈನ್ನ ಕಂಟಿನ್ಯೂ ಆಗಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್ ವಿಡಿಯೋನ ಸ್ಕಿಪ್ ಮಾಡಿಬಿಡಿ ಕೊನೆವರೆಗೂ ನೋಡಿ ಫೋರ್ತ್ ಡಿಸೈನ್ಗೆ ಈ ಥರ ಟ್ರಯಾಂಗಲ್ ಶೇಪ್ ಬೀಡ್ಸ್ ಹಾಗೆ ರೌಂಡ್ ಬೀಡ್ಸ್ಗಳನ್ನು ತಗೊಂಡಿದ್ದೀನಿ ಸ್ಮಾಲ್ ಸೈಜು ಈ ಎರಡು ಥರದ ಬೀಡ್ಸ್ಗಳನ್ನು ಯೂಸ್ ಮಾಡ್ತಿದ್ದೀನಿ ನೋಡಿ ಹಾಗೆ ಈ ಥರ ಟೆಝಲ್ಸ್ಗಳನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ ಟೆಝಲ್ಸ್ ರೆಡಿ ಮಾಡಲಿಕ್ಕೆ ನೂರ ಮೂವತ್ತೆರಡು ದಾರ ತಗೊಂಡಿದ್ದೀನಿ ನಾರ್ಮಲ್ ನೀಡಲ್ಗೆ ಕಾಟನ್ ಥ್ರೆಡ್ನ ಪೋಣಿಸಿ ಇಟ್ಕೊಂಡಿದ್ದೀನಿ ಸ್ಟಾರ್ಟ್ ಮಾಡ್ಕೊಳ್ಳೋಣ ಮೊದಲು ಸೀರೆಗೆ ಲಾಕ್ ಮಾಡ್ಕೋಬೇಕು ನೀಡಲ್ನಿಂದ ಸ್ಟಾರ್ಟಿಂಗಲ್ಲಿ ಒಂದು ಎರಡರಿಂದ ಮೂರು ಸಾರಿ ಈ ಥರ ಲಾಕ್ ಮಾಡ್ಕೋಬೇಕು ಸೀರೆಗೆ ಅದಾದ ಅದಾದಮೇಲೆ ಈ ಬೀಡನ್ನ ಆ್ಯಡ್ ಮಾಡ್ಕೋತೀನಿ ಟ್ರಯಾಂಗಲ್ ಶೇಪ್ ಬೀಡನ್ನ ತಗೊಂಡಿದ್ದೀನಿ ಈ ಬೀಡ್ ಹಾಕ್ಕೋತೀನಿ ಅದಾದಮೇಲೆ ಒಂದು ಸ್ಮಾಲ್ ಗೋಲ್ಡ್ ಕಲರ್ ರೌಂಡ್ ಬೀಡನ್ನ ಆ್ಯಡ್ ಮಾಡ್ತೀನಿ ಓಕೆ ಈ ಬೀಡ್ ಹಾಕಿ ಇವಾಗ ಇದಕ್ಕೆ ಟೆಝಲ್ನ ಹಾಕ್ತೀನಿ ಟೆಸಲ್ಸ್ ಮಾಡ್ಕೊಳ್ಳೋದು ತುಂಬ ಈಸಿ ಇದೆ ಫ್ರೆಂಡ್ಸ್ ಓಕೆ ಟೆಝಲ್ಸ್ನ ಹಾಕಿದೆ ಇವಾಗ ಮತ್ತೊಂದು ಗೋಲ್ಡ್ ಕಲರ್ ಸ್ಮಾಲ್ ರೌಂಡ್ ಬೀಡ್ ಹಾಕಿದ್ದೀನಿ ಅಲ್ಲ ಟೆಸಲ್ ಹಾಕೋಕ್ಕೂ ಮೊದಲು ಆ ಬೀಡನ್ನ ಮತ್ತೊಂದು ಆ್ಯಡ್ ಮಾಡ್ಕೋತೀನಿ ನೋಡಿ ಈ ಬೀಡ್ ಹಾಕಿ ಈ ಬೀಡನ್ನ ಹಾಕಿ ಫಸ್ಟ್ ಒನ್ ಇದೆಯಲ್ಲ ಬೀಡು ಈ ಬೀಡ್ನ ಒಳಗಡೆ ಕೆಳಗಡೆ ಭಾಗದಿಂದ ನೀಡಲ್ನ ಮೇಲ್ ತಗೋಬೇಕು ಆ ಸ್ಮಾಲ್ ಬೀಡ್ ಬಿಟ್ಟು ಬಿಗ್ ಬೀಡ್ ಒಳಗಡೆಯಿಂದ ನೀಡಲ್ಲ ಹೊರಗಡೆ ತೆಗಿಬೇಕು ನೋಡಿ ಈ ಥರ ಬರುತ್ತೆ ಡಿಸೈನ್ ತುಂಬಾ ಡಿಫ್ರೆಂಟ್ ಆಗಿದೆ ಫ್ರೆಂಡ್ಸ್ ನೀವು ಡಿಸೈನು ಹಾಗೆ ಸಿಂಪಲ್ಲಾಗಿ ಹಾಕ್ಕೋಬೋದು ಡಿಸೈನ್ ಇವಾಗ ಇದನ್ನು ಸೀರೆಗೆ ಲಾಕ್ ಮಾಡ್ಕೋಬೇಕು ತುಂಬ ಅಂದರೆ ತುಂಬಾ ಈಸಿಯಾಗಿದೆ ಸಿಂಪಲ್ಲಾಗಿ ಹಾಕೋಬೋದು ಹಾಗೆ ನಾವು ಜಾಸ್ತಿ ದೂರ ದೂರ ಕೂಡ ಮಾಡಿಕೊಂಡು ಕುಚ್ಚು ಲೆಂತ್ನ ಸ್ವಲ್ಪ ಜಾಸ್ತಿ ಬಿಟ್ಕೊಂಡ್ರೆ ಹ್ಯಾಂಗಿಂಗ್ಸ್ ಥರ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು ಇವಾಗ ನೋಡಿ ಲಾಕ್ ಮಾಡ್ಕೊಂಡ್ಮೇಲೆ ಮೇಲ್ಗಡೆ ಈ ಬೀಡಿಂದ ನೀಡಲ್ನ ಹೊರಗಡೆ ತೆಗೆದು ಥ್ರೆಡ್ನ ಕಟ್ ಮಾಡ್ಕೊತೀನಿ ಇನ್ನೊಂದು ಹಾಕಿ ತೋರಿಸ್ತಿದ್ದೀನಿ ನೋಡಿ ಪಕ್ಕದಲ್ಲೇ ಎರಡೇ ಕುಚ್ಚುಗಳನ್ನು ಹಾಕಿ ತೋರಿಸ್ತಿದ್ದೀನಿ ಓಕೆ ಫ್ರೆಂಡ್ಸ್ ನೋಡಿ ಈ ಥರ ಕಾಣಿಸ್ತಾ ಇದೆ ಫೈನಲ್ ಲುಕ್ಕು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ಡಿಸೈನ್ಗೆ ಪ್ರೈಸ್ ಬಂದು ಟೂ ಫಿಫ್ಟಿಯಿಂದ ತ್ರೀ ಹಂಡ್ರೆಡ್ ಅರೌಂಡ್ ಚಾರ್ಜ್ ಮಾಡ್ಕೋಬೋದು ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಪೂರ್ತಿ ಸೀರೆ ಮಾಡ್ಕೊಳ್ಳಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇವತ್ತಿನ ಈ ನಾಲ್ಕು ಡಿಸೈನ್ಗಳು ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಹಾಗೆ ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವೀಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಶನ್ ಬಂದು ತಲುಪುತ್ತೆ ವಿಡಿಯೋನ ಸ್ಕಿಪ್ ಮಾಡಿದೆ ಕೊನೆವರೆಗೂ ನೋಡಿದ್ದಕ್ಕೆ ಥ್ಯಾಂಕ್ ಯು ಫ್ರೆಂಡ್ಸ್ ಥ್ಯಾಂಕ್ ಯು ಫಾರ್ ವಾಚಿಂಗ್